ಶಿಕ್ಷಕಿ ಬಂಧುಗಳೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಈ ಒಂದು ಕಾರ್ಯಕ್ರಮ ನಾವೇ ಬರ್ಬೇಕಂತೇನು ಇರಲಿಲ್ಲ. ಹಾಗೆ ಇಳಕಲ್ ನಮ್ಮ ಆಧುನಿಕ ಏನು ಪಾಠ ಏನು ವಿಸಿಟ್ ಇರ್ತಾವಲ್ಲ ಬಂದಿದ್ವಿ. ಹಾಗೆ ನಮ್ಮ ಸ್ಕೂಲ್ ನೋಡಿ ಬರ್ಬೇಕಂತ ಬಂದ್ರೆ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಸೊ ಅದಕ್ಕೆ ನಮ್ಗೆ ಖುಷಿ ಆಯ್ತಾ. ಯಾಕಂದ್ರೆ ಒಂದು ಈಗಿನ ಒಂದು ಯುವ ಪೀಳಿಗೆಯಲ್ಲಿ ಏನು ಮಾದಕ ವ್ಯಸನ ಆಗಿ ಒಂದು ಸಮಾಜದಲ್ಲಿ ಏನು ಒಂದು ಕೆಟ್ಟ ಪರಿಣಾಮ ಬೀರ್ತಾ ಇದೆ, ಅದನ್ನು ಒಂದು ತಡೆಯುವ ನಿಟ್ಟಿನಲ್ಲಿ ಏನು ಮಣಿಪುರ ಮಹಾಂತ ಶಿವಯೋಗಿ ಸ್ವಾಮೀಜಿಯವರು ಏನು ಒಂದು ವ್ಯಸನಕ್ಕೆ ಮುಕ್ತ ಸಂಬಂಧಪಟ್ಟಂತೆ ಏನು ಅವರು ಕಾರ್ಯಕ್ರಮ ಮಾಡಿದಾರ, ಅದನ್ನು ನಾವೆಲ್ಲ ಅಳವಡಿಸ್ಕೊಳ್ಳಿಕ್ಕೆ ಇವತ್ತಿನ ದಿವಸ ಏನು ನೀವು ಈ ಒಂದು ಮತ್ತೆ ಬೇರೆ ಎಲ್ಲ ಮೆರವಣಿಗೆ ಮಾಡಿ ವೇಷಭೂಷಣ ಹಾಕೊಂಡು ಒಂದು ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ. ಅದೇ ರೀತಿ ತಾವು ಕೂಡ ಈ ಒಂದು ಏನು ವ್ಯಸನ ಮುಕ್ತ ಆಗದಂತೆ ಆಗದಿರಲು ಏನು ತಾವು ಜಾಗೃತರಾಗಿರ್ಬೇಕು ಅನ್ನುವಂಥ ಒಂದು ಕಾರ್ಯಕ್ರಮ ಇವತ್ತು ಮಾಡಿದಿರಿ. ನನಗೂ ತುಂಬ ಈ ಒಂದು ಕಾರ್ಯಕ್ರಮ ತುಂಬ ಖುಷಿ ಆಯಿತು. ಅದಕ್ಕೆ ಏನು ನೀವು ಈಗಿನ ಆಧುನಿಕ ಕಾಲ ಏನು ತಕ್ಕಂತೆ ಹೊಸ ಹೊಸ ಏನು ಮಾದಕ ವಸ್ತುಗಳು ಬರ್ತಾ ಇದಾವೆ, ಅವು ನಮಗೆ ಗೊತ್ತಾಗದಂತೆಯೇ ನಾವು ಹಂಗೆ ಸೇವಿಸ್ತಾ ಮಾಡ್ತಿರ್ತೀವಿ. ಸೊ ಅದಕ್ಕೆ ಯಾವುದೇ ರೀತಿ ನಮ್ಮ ದೇಹಕ್ಕೆ ಆರೋಗ್ಯಕ್ಕೆ ದುಷ್ಪರಿಣಾಮ ಬೀರಬಾರ್ದು. ಅದಕ್ಕೆ ಮಾದಕ ವ್ಯಸನಿಗಳಾಗದೆ ನಾವು ಸದೃಢ ಆರೋಗ್ಯವಂತರವಾಗಿ ಒಂದು ಸಮಾಜ ನಿರ್ಮಾಣ ಮಾಡಲಿಕ್ಕೆ ಈ ಒಂದು ಮಾದಕ ವಸ್ತುಗಳನ್ನ ತ್ಯಜಿಸಿ ನಾವು ಬದುಕುವಂಥ ತುಂಬ ಮಹತ್ವದಾಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಒಂದು ಈ ಒಂದು ನಮ್ಮ ಮೂಲಾಜ ಶಾಲೆಯಲ್ಲಿ ಒಂದು ಅತ್ಯುತ್ತಮವಾಗಿರುವ ಒಂದು ಸಂಸ್ಕಾರ ಪಡೆದ, ಶಿಕ್ಷಣ ಪಡೆದ ಒಂದು ಸಮಾಜದಲ್ಲಿ ಒಳ್ಳೆಯ ಭವಿಷ್ಯ ಉಜ್ವಲ ಪ್ರಜೆಗಳಾಗಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸ್ಲೋ ಮೋಷನ್ ಕರ್ಬಿಡು ಸರ್.
ಮಾದಕ ವಸ್ತು, ತಂಬಾಕು ವಸ್ತುಗಳ ಸೇವನೆಯು ನನಗೆ ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು, ಇದರಿಂದ ಮಾನವನ ದೇಹವಲ್ಲದೆ ಮನಸ್ಸು ಮತ್ತು ಸ್ವಾಸ್ಥ್ಯ ಸಮಾಜ ಅನಾರೋಗ್ಯ ಪೀಡಿತವಾಗುತ್ತಿರುವುದು ಮತ್ತು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಯುವಜನತೆ ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಮಾನವನ ಆರ್ಥಿಕ, ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತಿದೆ. ಆದ್ದರಿಂದ ಪೂಜ್ಯ ಮಣಿಪುರ ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲ ಎಂದು ಪ್ರತಿಜ್ಞಾವಿಧಿ ಕೈಗೊಳ್ಳುತ್ತೇನೆ.